ಉಪ್ಪಿನಂಗಡಿಯ ಮಕೆ ಜಾತ್ರೆಗೆ ಇನ್ನು ಕೆಲವೇ ದಿನಗಳು ಬಾಕಿ. ಕರಾವಳಿಯ ಪ್ರಮುಖ ಪುಣ್ಯ ತೀರ್ಥಕ್ಷೇತ್ರವಾಗಿರುವ ಸಹಸ್ರಲಿಂಗೇಶ್ವರನ ವಾರ್ಷಿಕ ಸಂಭ್ರಮಕ್ಕಾಗಿ ಭಕ್ತಗಣ ಕಾತರದಿಂದ ಕಾಯುತ್ತಿದೆ. ಆದರೆ ಈ ಬಾರಿ ಸಹಸ್ರಲಿಂಗೇಶ್ವರನ ಸನ್ನಿಧಿಯಲ್ಲಿರುವ ಉದ್ಭವ ಲಿಂಗಕ್ಕೆ ಕೈಯಾರೆ ಅಭಿಷೇಕ ಮಾಡುವ ಅವಕಾಶವೊಂದು ಭಕ್ತರಿಗೆ ಕೈತಪ್ಪಲಿದೆ. ಉಬಾರ್ ದೇವಸ್ಥಾನದಿಂದ ಒಂದಷ್ಟು ದೂರದಲ್ಲಿರುವ ಬಿಳಿಯೂರು ಗ್ರಾಮದ ಕಡಪ್ಪು ಎಂಬಲ್ಲಿ ನಿರ್ಮಿಸಲಾಗಿರುವ ಕಿಂಡಿ ಅಣೆಕಟ್ಟಿನಲ್ಲಿ ನೀರು ಶೇಖರಿಸುವ ಕಾರ್ಯ ಪ್ರಾರಂಭವಾಗಿದ್ದು, ಇದರಿಂದ ಉದ್ಭವ ಲಿಂಗವಿರುವ ಪ್ರದೇಶ ಕೂಡ ಜಲಾವೃತವಾಗಿದೆ. ಈ ಹಿಂದೆಲ್ಲ ಜನವರಿ ತಿಂಗಳ ಹೊತ್ತಿಗೆ ಉದ್ಭವಲಿಂಗಕ್ಕೆ ಮುಚ್ಚಲಾಗಿರುವ ಹಲಗೆಯನ್ನು ತೆರವುಗೊಳಿಸಿ ಉದ್ಭವಲಿಂಗದ ಸುತ್ತಮುತ್ತಲಿನ ಕಲ್ಲು ಮತ್ತು ಮರಳು ತೆಗೆದು ಸ್ವಚ್ಛಗೊಳಿಸಲಾಗುತ್ತದೆ. ನೂರಾರು ವರ್ಷಗಳಿಂದ ಸಂಪ್ರದಾಯ ಅನ್ನುವಂತೆ ಈ ಆಚರಣೆ ನಡೆದುಕೊಂಡು ಬಂದಿದೆ. ಹೀಗಾಗಿ ಬದಲಾದ ಪರಿಸ್ಥಿತಿಗೆ ಅನುಗುಣವಾಗಿ ಜಾತ್ರೆ ಮಾಡಬೇಕಾಗಿದ್ದು, ಈ ಸಂಬಂಧ ಪ್ರಶ್ನಾಚಿಂತನೆಯನ್ನು ನಡೆಸಲು ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಧಾರ್ಮಿಕ ಮತ್ತು ದತ್ತಿ ಇಲಾಖೆ ನಿರ್ಧರಿಸಿದೆ.
ಜಾತ್ರೆ ವಿಶೇಷವಾಗಿ ಪ್ರತಿ ಶಿವರಾತ್ರಿ ಮಕೆ ಜಾತ್ರೆಯಲ್ಲಿ ಊರಿನ ಭಕ್ತಾದಿಗಳು ಹಾಗೂ ಪರ ಊರಿನ ಭಕ್ತಾದಿಗಳು ಬಂದು ಸ್ವಂತವರ ಕೈಯಾರೆಯಲ್ಲಿ ಸಿಯಾಳ ಅಭಿಷೇಕವನ್ನು ಹೊಳೆಯಲ್ಲಿರುವ ಉದ್ಭವಲಿಂಗಕ್ಕೆ ನೆರವೇರಿಸ್ತಿದ್ರು. ಪ್ರಸ್ತುತ ಈಗೇನಾಗಿದೆ ಅಂತ ಹೇಳಿದರೆ, ಒಂದು ಡ್ಯಾಮಿಂದಾಗಿ ನೀರು ನಿಂತು ಹೊಳೆಗೆ ಯಾರಿಗೂ ಇಳಿಯುವ ಹಾಗಿಲ್ಲ. ಈ ಬಗ್ಗೆ ಚಿಂತನೆ ನಡೆದು ಪ್ರಶ್ನಾ ಚಿಂತನೆಯನ್ನು ನಡೆಸಿ ಮುಂದಿನ ಕ್ರಮ ಹೇಗೆ ಕೈಗೊಳ್ಳಬೇಕಂತೇಳಿ ತೀರ್ಮಾನಿಸುವುದು ಅಂತೇಳಿ ನಿರ್ಣಯಿಸಲಾಗಿದೆ.
ಪ್ರಶ್ನಾಚಿಂತನೆಯಲ್ಲಿ ಕಂಡುಬರುವ ಸಲಹೆಯಂತೆ ಮುಂದಿನ ವಿಧಿವಿಧಾನಗಳನ್ನು ನಡೆಸಲಾಗುತ್ತದೆ. ಇನ್ನು ದೇವಸ್ಥಾನದ ಬಗ್ಗೆ ಹೇಳುವುದಾದರೆ, ನೇತ್ರಾವತಿ ಮತ್ತು ಕುಮಾರಧಾರ ನದಿಗಳ ಸಂಗಮ ತೀರದಲ್ಲಿ ನೆಲೆಗೊಂಡಿರುವ ಪರಶಿವನ ಪವಿತ್ರ ತಾಣವೇ ಸಹಸ್ರಲಿಂಗೇಶ್ವರನ ಪರಮಸನ್ನಿಧಿ.
Uppinangady Kumaradhara Sarita ಸಮೇತ ನೇತ್ರಾವತಿ ಭಾತಿ ತರಂಗಿಣೀಯಂ ತ್ರಿಮಾರ್ಗಗ ತೀರಗತೋಪ್ಯವಾಸೀತ್ ತ್ರಿಲೋಚನೋ ಯತ್ರ ಸಹಸ್ರಮೂರ್ತಿ ಅಂತ. ಇಲ್ಲಿ ಉಭಯ ನದಿಗಳ ಸಂಗಮ ಹಾಗೂ ಸರಸ್ವತಿ ಗುಪ್ತಗಾಮಿನಿ, ಕುಮಾರಧಾರ ಮತ್ತು ನೇತ್ರಾವತಿ ಎರಡು ನದಿಗಳು ಈ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಸಮೀಪದಲ್ಲಿ ಸಂಗಮಗೊಂಡು ಪವಿತ್ರ ತೀರ್ಥವಾದಂತಹ ಸರಸ್ವತಿ ಗುಪ್ತಗಾಮಿನಿಯಾಗಿ ಹರಿದುಕೊಂಡು ಇದು ತ್ರಿವೇಣಿ ಸಂಗಮ ಅಂತ.
ಉತ್ತರದಲ್ಲಿ ಕಾಶಿ ವಿಶ್ವನಾಥ, ಮಹಾಕಾಳಿ, ವೀರಭದ್ರ ಸನ್ನಿಧಿ ಇದ್ದು ಉತ್ತರ ಕಾಶಿ ಎಂದು ಅದು ಪ್ರಸಿದ್ಧವಾಗಿದೆ. ದಕ್ಷಿಣದಲ್ಲಿ ಸಹಸ್ರಲಿಂಗೇಶ್ವರ, ಮಹಾಕಾಳಿ, ಕಾಲಭೈರವರಿದ್ದು ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತವಾಗಿದೆ. ಗಂಗೆ ಯಮುನೆಯರ ಸಂಗಮವಾಗಿ ಪ್ರಯಾಗವೆಂದು ಪ್ರಸಿದ್ಧವಾದ ಉತ್ತರದ ಕಾಶಿಯಷ್ಟೇ ಕುಮಾರಧಾರ ನೇತ್ರಾವತಿಯರ ಸಂಗಮ ತಾಣವಾಗಿ ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರನ ಸನ್ನಿಧಿ ಪ್ರಸಿದ್ಧಿಯನ್ನು ಪಡೆದಿದೆ. ಉತ್ತರದ ಪ್ರಯಾಗ, ದಕ್ಷಿಣದ ಗಯಾಪದ ಭಕ್ತಿ ಮುಕ್ತಿಗಳೆರಡನ್ನ ಕರುಣಿಸುವ ಸಹಸ್ರಲಿಂಗೇಶ್ವರನ ಸನ್ನಿಧಿ ಸದ್ಗತಿದಾಯಕ ಕ್ರಿಯೆಗಳ ಮೂಲಕ ಮೋಕ್ಷಧಾಮವೆನಿಸಿದೆ.